ಇತ್ತೀಚೆಗೆ ನಡೆದ ವಿರಾಜಪೇಟೆ ಕೊಡವ ಸಮಾಜದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದ ಕೆ ಬೊಯ್ಕೇರಿ ಕದನೂರು ಗ್ರಾಮ ಪಂಚಾಯಿತಿಯ ಅಮ್ಮಣಿ ಚಂಡ ಕುಟುಂಬದ ರವಿ ಉತ್ತಪ್ಪ ಅವರು ಅತ್ಯಧಿಕ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ರು. ಉಪಾಧ್ಯಕ್ಷ ಸ್ಥಾನಕ್ಕೆ ಅದೇ ಊರಿನ ಕಾಣತಂಡ ಕುಟುಂಬದ ಸದಸ್ಯರಾದ ಜಗದೀಶ್ ಅವರು ಸ್ಪರ್ಧೆಯಲ್ಲಿ ಗೆಲುವು ಸಾಧಿಸಿದ್ರು. ಕ್ರೀಡಾ ಕಾರ್ಯದರ್ಶಿ ಸ್ಥಾನಕ್ಕೆ ಅಮ್ಮಣಿ ಚಂಡ ರತ್ನ ಸುಬ್ರಹ್ಮಣ್ಯ ಅವರು ಅವಿರೋಧವಾಗಿ ಆಯ್ಕೆಗೊಂಡರು. ಈ ಹಿನ್ನೆಲೆ ಗ್ರಾಮದ ಪ್ರಮುಖರು ಈ ಮೂವರಿಗೆ ಸನ್ಮಾನ ಸಭೆಯನ್ನ ಕೆ ಬೋಯ್ಕೇರಿಯ ಅಮ್ಮಣಿ ಚಂಡ ಸೀತಮ್ಮ ನಾಣಯ್ಯ ಅವರ ನಿವಾಸದಲ್ಲಿ ಏರ್ಪಡಿಸಿದ್ರು.
ನಿಧಾನ, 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 ನಿಧಾನ. ಫೋಟೋ ಇರೋದು. ಬರಿ, ಬರಿ. ಪಕ್ಕ ಬಾ. ಎಸ್.
ನಂಗಡ ಊರಂಚ ஒரு ಮೂಂದು ಜನ ಕೊಡವ ಸಮಾಜದಲ್ಲಿ ಇದೇ ஒரு ಫಸ್ಟ್ ಟೈಮ್ ಆಳ್ಕೆ. ಇದು ನಂಗಡ ಭಗವತಿ ದೇವಿರ ஒரு ಬ್ಲೆಸ್ಸಿಂಗ್ ಅಂದಪ್ಪ. ತುಂಬಾ ஒரு நல்ல ஒரு ಖುಷಿರ ವಿಷಯ ಇದು. ನಿಂಗೆಲ್ಲರೂ ತುಂಬಾ ஒரு நல்ல ಕೆಲಸ ಮಾಡುವಂತ ஒரு ಶಕ್ತಿ ಆ ದೇವ ನಿಂಗೆ ತರಡು ಅಂತ ನಾನು ಅನ್ಕೊಟ್ಟವಿ. ನಾನು ಮಿನ್ನಲೆ ಎಣ್ಣೆ ರವಿ ಅಂಕಲ್ ಪಿನ್ನೆ ಜಗದೀಶ್ ಅವರು நல்ல ஒரு ಪ್ರೆಸಿಡೆಂಟ್ ಪಿನ್ನೆ ವೈಸ್ ಪ್ರೆಸಿಡೆಂಟ್ ಅಳ್ಪಂತ ஒரு ನಿಂಗೆ ஒரு ಏಬಲ್ ಪರ್ಸನ್ ಅಂತ ನಾನು ಆಲ್ರೆಡಿ ಎಣ್ಣಿತುಳ್ಳ ಅಂಕಲ್ ನಿಂಗೆ. ನಿಂಗೆ ಆ ದಂಡಲು ಆ ಸೀಟ್ಲ ಅಳ್ಕೊಂಡು ನಿಂಗೆ ದಂಡಲಕ್ಕೂ ನಲ್ಲದಾಡು. ಅಂದನೆ ರತ್ನನಿಯಂಗು ಒಚ್ಚಿಕೆ ನಿಂಕು ನಲ್ಲದಾಡು. ಇನ್ನು ಅಮ್ಮಡಿ ಚಂಡ ಒಕ್ಕ ಇಂದು ನಂಗಳ ಇಚ್ಚ ಕಾಕಿತು ஒரு ಸನ್ಮಾನ ಮಾಡಿತುಳ್ಳಿರ ತುಂಬಾ ஒரு ಖುಷಿರ ವಿಷಯ.
ರವಿ ಉತ್ತಪ್ಪ ಅವರ ತಾಯಿ ಶತಮಾನದ ಗಡಿಯಲ್ಲಿ ಇರುವ ಅಕ್ಕಿ ಸೀತಮ್ಮ ಅವರು ತಮ್ಮ ಪುತ್ರ ಕೊಡವ ಸಮಾಜದ ಅಧ್ಯಕ್ಷರಾದ ಹಿನ್ನೆಲೆ ತಮ್ಮ ಕೈಯಿಂದ ಮಗನಿಗೆ ಸನ್ಮಾನ ಮಾಡಿದರು. ಅದೇ ರೀತಿ ಊರಿನ ಪ್ರಮುಖರು ಉಪಾಧ್ಯಕ್ಷ ಜಗದೀಶ್ ಮತ್ತು ಕ್ರೀಡಾ ಕಾರ್ಯದರ್ಶಿ ರತ್ನ ಸುಬ್ರಹ್ಮಣ್ಯ ಅವರಿಗೆ ಸನ್ಮಾನ ಮಾಡಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ರವಿ ಅವರು, ತಾನು ಅನೇಕ ಸಂಘಗಳಲ್ಲಿ ಗುರುತಿಸಿಕೊಂಡು ಸಕ್ರಿಯವಾಗಿ ತನಗೆ ನೀಡಿದ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸಿದ್ದೇನೆ. ತನ್ನ ತಾಯಿಯ ಕೈಯಿಂದ ಸನ್ಮಾನ ಮಾಡಿಸಿಕೊಳ್ಳುವ ಭಾಗ್ಯ ತನಗೆ ಒದಗಿ ಬಂದಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಲ್ಲಮೆ, ನಾನು ಆದ್ಯವಾಯ್ತು ನಿಂಗೆ ಎಲ್ಲರಿಗೂ ನಾನು ಎಂತಂದು ಅನ್ಚಿಂಗಿ ನಿಂಗ ಬಲ್ಯ ಮನಸ್ಸು ಮಾಡಿತ್ತು. ನಾನು ವಿರಾಜಪೇಟೆ ಕೊಡವ ಸಮಾಜದ ಆಡಳಿತ ಮಂಡಳಿಯ ಅಧ್ಯಕ್ಷನಾಯ್ತು ಚುನಾವಣೆಗೆ ನಿಂದಲ್ಲಿ ನಿಂಗೆಲ್ಲರೂ ಒರೇ ಮನಸ್ಸಲು ಒಗ್ಗಟ್ಟಲು ನಂಗಡ ಒಕ್ಕತರ ಬಲ ಕಾಟೊಂಡು ಅಂತ ಶಕ್ತಿನ ತಂದಿತ್ತು. ನಿಂಗೆಲ್ಲರೂ ಓಟಿಟ್ಟಿರ. ಆ ಓಟ್ಲು ನಾನು ದುಮ್ಮ ಮೆಜಾರಿಟಿ ಗೆದ್ದಿ. ನೇರ ಆಯ್ತು ನಂಗಡ ಗುರುಕರಣ, ನಂಗಡ ಊರು ಭಗವತಿ, ನಂಗಡ ಇಗ್ಗುತ್ತಪ್ಪ ಕಾವೇರಮ್ಮೆ ಎಲ್ಲರಿಗೂ ನಲ್ಲದು ಮಾಡಡು. ಅಂದನೆ ನಾನು ದಂಡ ತಕ್ಕ ಎಂತ ಅನ್ಚಂಗಿ ನಿಂಗೆ ಎಂದನೆ ಒತ್ತಾಸ ತಂದಿರ. ಅಂದನೆ ನಾನು ನಿಂಗಕ್ಕೆ ಭರವಸೆ ತಪ್ಪಿ ನನ್ನ ಗುಂಡು ಕೈಲಾಪಂತ ನಲ್ಲ ಸೇವೆ ಮಾಡಿತ್ತು. ನಂಗಡ ಅಮುಡ್ಚನ ಒಕ್ಕಕ್ಕೂ ಊರುಕ್ಕೂ ನಲ್ಲ ಪೆದ ಬಪ್ಪಂತ ಕೆಲಸ ಮಾಡುವಿ. ಅಂದನೆ ಸಮಯಕ್ಕನುಸಾರ ನಿಂಗಡ ನಾನು ಸೂಚನೆ ಸಲಹೆನ ಕೇಪಿ.
ಕಾಣತಂಡ ಜಗದೀಶ್ ಮಾತನಾಡಿ, ತಾನು ಚುನಾವಣೆ ಪೂರ್ವದಲ್ಲಿ ತಮಗೆ ನೀಡಿದ ಆಶ್ವಾಸನೆಯನ್ನ ಶಾಸಕರ ಅಭಿಪ್ರಾಯ ಸಂಗ್ರಹಿಸಿ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರ ಸಲಹೆ ಮೇರೆಗೆ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತೇನೆ ಎಂದರು.
ಇಲ್ಲಿ ಅಳ್ಪಚಿಟ್ಟಿತ್ತು. ಅಂದನೆ ನನ್ನ ಹಿಂದೆ ಇಲ್ಲಿ ಕಾಕಿತ್ತು ನಾಡ ಊರಿನ ಜನಕ್ಕೆ ಅವ್ರು ಸನ್ಮಾನ ಮಾಡೋದು ತುಂಬ ಅವರು ಖುಷಿರ ಅವ್ರ ಸಂಗತಿ. ಅಂದನೆ ನಾ ಎಂತ ಜನಕ್ಕೆ ನಂಗೆ ಫಸ್ಟೇ ತಕ್ಕುರಿ ಕಪ್ಪಕ್ಕ ನಾನು ರವೀಣ ಅಳ್ತದ್ದು. ಫಸ್ಟ್ ಎಲೆಕ್ಷನ್ ಪಪ್ಪಗೆ ಮಂಜೆ ಹಂಚಿ ನೀನು ಬಾ ರವೀಣ ಅಧ್ಯಕ್ಷ ಸ್ಥಾನಕ್ಕೆ, ನಾನು ಅಳ್ಪಿನ ಚೆರಿಯ ವೇದಿಕೆಯಲ್ಲಿ ದಂಡ ನಂಗೆ ತಕ್ಕ ಬಂದತ್ತು. ಅದು ಇಂದು ನೇರಾಯ್ತು ನಂಗೆ ಇಲ್ಲಿ ಬಪ್ಪಂತವರು ಅವಕಾಶ ಕಿಟ್ಟಿಚ್ಚಿ. ಅಂದರೆ ನಾನು ತುಂಬಾ ಪೈಪೋಟಿಲಿ ಗೆದ್ದಿದ್ದು ಬಂದು ಆ ಸ್ಥಾನಕ್ಕೆ. ರವೀಣಿ ತುಂಬಾ ಚಾಯ್ಲು ಬಾತ್. ರವೀಣಿಗೆ ನಂಗೆ ಫಸ್ಟೇ ಎಣಿತಿಂತೀನಿ ಅಧ್ಯಕ್ಷನೇ, ನೀಕು ತುಂಬಾ ಪೈಪೋಟಿ ಇಲ್ಲ, ನೀಡ ಸಮ್ಮಕದಾರ ಬಪ್ಪ ಕೈಲೆ, ನೀ ತುಂಬಾ ஒரு படிப்புக்கார, ನೀ ಕಾಣದವ್ರ ನೀకు ஒரு ಉನ್ನತ ಸ್ಥಾನದ ನೀಕು ஒரு ಬೆಲೆ ಉಂಡು, ನೀಡ ಸಮ್ಮಕದಾರ ಎಲೆಕ್ಷನ್ ಬಪ್ಪ ಕೈಲೆ ಅಂದು ನಾನು ಫಸ್ಟೇ ಅವ್ರು ತಕ್ಕ ಅಣಿತೀನಿ ಜಂಕಿ. ನಾನು ಪುದಿಯವ ಐಕುರಿ ಈ ಎಲೆಕ್ಷನ್ಗೆ. ಅಂದ್ರೆ ನಾನು ಈ ಥರ నాకు ಊರು ಕಾರಳು ನಾಡ ಒಕ್ಕ ಕಾರಳು ಕಾಣುತ್ತಂಡ నాకు ತುಂಬಾ ಚಾಯ್ಲು ಸಪೋರ್ಟ್ ಮಾಡಿತ್ತು ನನ್ನ ವೇದಿಕೆಯಲ್ಲಿ ಇಂದ ಅಳಪು ಚುಟ್ಟಂತವ್ರು.
ಸನ್ಮಾನ ಸ್ವೀಕರಿಸಿದ ರತ್ನ ಅವರು ಮಾತನಾಡಿ, ತನಗೆ ಕೊಡವ ಸಮಾಜದಲ್ಲಿ ತನ್ನ ಕಾರ್ಯವನ್ನು ಮೆಚ್ಚಿ ಮತ್ತೊಂದು ಬಾರಿ ಅವಕಾಶ ನೀಡಿದ ಎಲ್ಲ ಸದಸ್ಯರಿಗೆ ಅಭಿನಂದನೆಯನ್ನ ಸಲ್ಲಿಸಿದರು.
ಎಲೆಕ್ಷನ್ ಬಗ್ಗೆ ನಾಕು ಒಂದು ಉಣ್ಣೋಗಿಲ್ಲ, ನಾ ಫ್ರೀ ರನ್ ಐಕುರಿ. ದಂಡನೆ ಟರ್ಮ್ ಆಡಳಿತ ಮಂಡಳಿಲಿ ಮೂರು ಕಾಲ ಕೆಲಸ ಮಾಡಿ ಅಲ್ಲಿ ಆಪಂತ ಎಲ್ಲ ಆಗು ಹೋಗು ನಾ ಚಾಯ್ಲ್ ಗೊತ್ತುಂಡು. ಮುಂದ್ ಕಾಲತ್ ನಂಗಡ ಕೈಂಜ ಆಡಳಿತ ಮಂಡಳಿಯು ಎಲ್ಲ ನಲ್ಲ ಕೆಲಸ ಮಾಡಿತ್ತು. ನಂಗಡ ಐದು ನಾನು ಅದನ್ನ ಪುನಃ ಕೂಸಿಬಡಿ 154 ಲಕ್ಷ ಉಂಡು ನಂಗಡ ಕೊಡವ ಸಮಾಜದಿಕ್ಕ. ಇಚ್ಚ ಟೈಮ್ಗೆ ಎತ್ತನೆ ಕೊಡವ ಸಮಾಜದ ಏದ್ ಆಡಳಿತ ಮಂಡಳಿಗಾರರು ಇಚ್ಚ ದುಡ್ಡು ಮಾಡಿದ ಬೆಚ್ಚಿ ತಿಂತಲೇ ನಂಗೆ ಡೆವಲಪ್ಮೆಂಟ್ ವರ್ಕ್ ಚೆನ್ನ ಸ್ಲ್ಯಾಗ್ ಆಯ್ತು. ಎಂಚಂಗೆ ಎಂತ ಮಾಡೋಣ ಅನ್ನೋ ಕನ್ಫ್ಯೂಷನ್ ಡೆವಲಪ್ಮೆಂಟ್ ನಿಂಗೆ ಕಾಮನಕ್ಕೆ ನಂಗೆ ಒಂದು ಮಾಡಿತ್ಲೆ. ಏನಂಗಂಚಂಗೆ ಬಿಲ್ಡಿಂಗ್ ಕಟ್ಟು ಸ್ಕೂಲ್ರ ಬೆಂಬರ್ತೆ ಆಯ್ ಬಚ್ಚಿ ಮುಂದ್ ಕಾಲ ಅದಾಕಣೆ ತುಂದೇ ಬಚ್ಚಿ.
ಕಾರ್ಯಕ್ರಮದಲ್ಲಿ ಅಮ್ಮಣಿಚಂಡ ಕುಟುಂಬದ ಸದಸ್ಯರು ಪಾಲ್ಗೊಂಡಿದ್ದರು.